ಆಮೇಲೆ ಮಾತಾಡ್ತೀನಿ, ಕ್ಯಾಮ್ರಾ ಆಫ್ ಆದ್ಮೇಲೆ ಕ್ಯಾಮ್ರಾ ಆಫ್ ಆದ್ಮೇಲೆ ಮಾತಾಡ್ತೀನಿ, ಕೆಲಸ ಐತೆ. Wonderful, once again all the best. ದಯವಿಟ್ಟು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಆ, ತುಂಬಾ ಎಕ್ಸ್ಪೆರಿಮೆಂಟ್ ಲವ್ ಸ್ಟೋರಿ, ತುಂಬಾ ಕ್ಯೂಟ್ ಆಗಿ ಅಂಡ್ ಪೃಥ್ವಿ ತುಂಬಾ ಚೆನ್ನಾಗಿ ನ್ಯಾಯ ಸಲ್ಲಿಸಿದ್ದಾರೆ. ನನ್ನ ನಿರ್ದೇಶಕರಿಗೆ ಅಂಡ್ ಪೃಥ್ವಿಗೆ ಸ್ಪೆಷಲಿ kannada ಇಂಡಸ್ಟ್ರಿಗೆ ಒಳ್ಳೆ ನಾಯಕಿನ ಕೊಟ್ಟಂತ. ಅಂಡ್ ಇದ್ರ ಬಗ್ಗೆ ನಾನು ಹೇಳಬೇಕು, ಈ ಸಿನಿಮಾ ಬಗ್ಗೆ ಬಹಳ ಹೋಪ್ಸ್ ಇಟ್ಕೊಂಡಿದ್ರು ರಿಷಿ ರಿಷಿಕಾ ಅವರು. ಅದಕ್ಕೋಸ್ಕರ ಈ ಸಿನಿಮಾ ಬರೋ ತನಕ ಬಹಳ ಡೆಡಿಕೇಶನ್ಸ್ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ. ನನ್ಗೆ ನಿಜವಾಗ್ಲೂ ಖುಷಿ ಆಯ್ತು. ಜೂನಿ ಒಂದು ಒಳ್ಳೆ ಸಿನಿಮಾ, ದಯವಿಟ್ಟು ಫ್ಯಾಮಿಲಿ ಸಮೇತ ಬಂದು ನೋಡಿ. ಹೆಂಗಸ್ರಿಗೆ ತೋರಿಸಿ, ತೋರಿಸ್ಬೇಕಾದ್ರೆ ಕಂಡೀಷನ್ ಹಾಕ್ಬಿಟ್ಟು ಸಿನಿಮಾ ನೋಡ್ಬಿಟ್ಟು ಸೈಲೆಂಟಾಗಿ ಮನೇಲಿ ಈ ಹುಡುಗಿ ಆಡ್ದಂಗೆ ಆಡಬಾರ್ದು ಅಂತ ಹೇಳ್ಕೊಟ್ಬಿಟ್ಟು ಸಿನಿಮಾ ತೋರಿಸಿ. Thank you, ಒಳ್ಳೇದಾಗ್ಲಿ ರಿಷಿಕಾ ಅಂಡ್ ಪೃಥ್ವಿ ಅವರೇ. ನಿಮಗೆ ನನ್ನ ಏನಣ್ಣ ಗೋಲ್ಡ್ಗೆಲ್ಲ ಜೋರಾಗಿ ಬರ್ತೈತೆ. ಸುಧಾರಾಣಿ ಮ್ಯಾಮು, ಅವಿನಾಶ್ ಸರ್ ಈ ಸಿನಿಮಾದ ಇನ್ನಷ್ಟು ಸ್ಪೆಷಲ್ ಹೈಲೈಟು. ಒಳ್ಳೇದಾಗ್ಲಿ. ನಾನು ಹೆಚ್ಚೇನೂ ಹೇಳಲ್ಲ, ಯಾಕೆಂದ್ರೆ ಇಂಥ ಸಿನಿಮಾದ ಹಿಂಟ್ಗಳನ್ನ ಬಿಟ್ಕೊಡ್ಬಾರ್ದು. ಅನ್ಯನ್ ಸಿನಿಮಾದ ಕೆಲವು ಶೇಡ್ಗಳಿದೆ. ಯಾಕೆ ಹಂಗೆ ಹೇಳ್ತೀನಿ ಅಂದ್ರೆ, ಏನೈತೆ ಅನ್ಕೊಂಡು ಆಗ ಬರ್ತೀರಾ ನೀವು. ನೀವು ಹೆಂಗ್ ಗೊತ್ತಾ, ಹಾಯ್ ನಮಸ್ಕಾರ, ಚಂದನ ನ್ಯೂಸ್ ಓದಂಗೆ ಓದ್ ನೋಡ್ತೀರಾ, ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಈ ಹುಡುಗಿ ತುಂಬಾ ಚೆನ್ನಾಗಿ ಮಾಡಿ ಹಿಂಗ್ ನೋಡ್ತೀರಾ. ಬ್ರೇಕಿಂಗ್ ನ್ಯೂಸ್ ಹೆಂಗ್ ಮಾಡೋಣ ಅಂತ ಹೇಳಿದ್ರೆ ಅವಾಗ ಬಂದು ನೋಡ್ತೀರಾ. Prithvi and Rishika specially director ಒಳ್ಳೇದಾಗ್ಲಿ. ಅಂಡ್ ತುಂಬಾ ವಿಶೇಷವಾದ ಸಿನಿಮಾ, ಕೈ ಹಿಡ್ರಿ. ಜೂನಿ ಗೆಲ್ಬೇಕು, ಗೆಲ್ಲಿ.
ಒಳ್ಳೆ ಪ್ರಥಮ್ಗೆ.
ಕನ್ನಡ ಪ್ರಥಮ್ಗೆ.